Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ನಮ್ಮ ಇವತ್ತಿನ Jyothishya Kirana ಕಾರ್ಯಕ್ರಮದಲ್ಲಿ ಅಕಾಲಿಕ ಮರಣದ ಕುರಿತು ಮಾತನಾಡ್ತಾ ಹೋಗೋಣ. ಅಕಾಲಿಕ ಮರಣ ಅಂದ್ರೆ ಏನು, ಅಕಾಲಿಕ ಮರಣಕ್ಕೆ ನಾವು ಯಾಕೆ ತುತ್ತಾಗ್ತೀವಿ, ಜೊತೆಗೆ ಇದಕ್ಕೆ ಇರುವಂತಹ ಪರಿಹಾರ ಮಾರ್ಗಗಳು ಏನು ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸಿಕೊಡಲು ಆಧ್ಯಾತ್ಮಿಕ ಚಿಂತಕರು ಮತ್ತು ವಂಶ ಪಾರಂಪರ್ಯ ಜ್ಯೋತಿಷಿಗಳು ಆಗಿರುವ ಪಂಡಿತ್ ನಾಗೇಶ್ ಗುರೂಜಿ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ವಾಗೀಶಾದ್ಯಃ ಸುಮನಸಃ ಸರ್ವಸ್ತ್ರ ನಾಮಪಕ್ರಮೆ ಯಮ್ನತ ಕೃತ ಕೃತ್ಯೋಃ ಶೂತಂ ನಮಾಮಿ ಗಜಾನನಂ. ಓಂ ನಮೋ ಭಗವತೆ ವಾಸುದೇವಾಯ.
ಗುರೂಜಿ, ಜನನ ಮರಣ ಅನ್ನೋದು ನಿಶ್ಚಿತ, ಯಾರಿಂದ ಕೂಡ ತಪ್ಪಿಸೋದಕ್ಕೆ ಸಾಧ್ಯವಿಲ್ಲ. ಅದರಲ್ಲಿ ಅಕಾಲಿಕ ಮರಣ ಕೂಡ ಹೌದು. ಅಕಾಲಿಕ ಮರಣ ಅಂದ್ರೆ ಏನು?
ಮರಣಕ್ಕೆ ಸಂಬಂಧಪಟ್ಟಂತಹ ನಮ್ಮ ಪೂರ್ವಜನ್ಮದ ಕರ್ಮ, ಈಗಿನ ಜನ್ಮದಲ್ಲಿ ಈಗಿನ ದಿನಗಳಲ್ಲಿ ಪ್ರತಿದಿನ ನಾವು ಮಾಡ್ತಾ ಇರುವಂತಹ ಕರ್ಮ ಫಲ ಅನ್ನುವಂಥದ್ದು ಏನಾಯಿತೋ ಇವೆರಡಕ್ಕೂ ಕೂಡ ಅನ್ವಯಿಸುತ್ತದೆ. ಮತ್ತು ನಮ್ಮ ಜನ್ಮ ಜಾತಕದಲ್ಲಿ ಗ್ರಹಗತಿಯ ಗೋಚರ ಫಲ ಅನ್ನುವಂಥದ್ದು ಏನಿರುತ್ತೋ ಅದರಲ್ಲೂ ವಿಶೇಷವಾಗಿ ಗುರು, ರಾಹು, ಕೇತು ಮತ್ತು ಮಂಗಳ ಈ ಮೂರು ಗ್ರಹಗಳಿಂದನೂ ಕೂಡ ನಮ್ಮ ಮರಣ ನಕ್ಷತ್ರ ವಿಚಾರ ಅನ್ನುವಂಥದ್ದು ಬರ್ತೈತೆ. ಈ ಮರಣ ನಕ್ಷತ್ರಗಳಿಗೆ ಸಂಬಂಧಪಟ್ಟಂತಹ ಅಂತಂದರೆ ಯಾವ ನಕ್ಷತ್ರದಲ್ಲಿ ಆತ್ಮಹತ್ಯೆ ಆಗಿದೆ, ಯಾವ ನಕ್ಷತ್ರದಲ್ಲಿ ಮರಣ ಆಗಿದೆ, ಯಾವ ನಕ್ಷತ್ರದಲ್ಲಿ ಸಂಪೂರ್ಣವಾಗಿ ಕೋಮಾಗೆ ಹೋಗಿದ್ದಾರೆ ಅನ್ನುವಂಥದ್ದು ವಿಷಯ ಕಂಡು ಬರ್ತೈತೆ. ಜ ವಿಶೇಷವಾಗಿ ಜ್ಯೇಷ್ಠ ನಕ್ಷತ್ರ, ಮೂಲ ನಕ್ಷತ್ರ, ಆರ್ದ್ರೆ ನಕ್ಷತ್ರ, ಪುನರ್ವಸು ನಕ್ಷತ್ರ ಈ ನಕ್ಷತ್ರಗಳಿಗೆ ಸಂಬಂಧಪಟ್ಟಂತಹ ಅವಘಡಗಳು ನಡೆದಾಗ ಅವ್ರಿಗೇನಾಗುತ್ತೆ ಅಂತಂದರೆ ಆ ಆತ್ಮ ಅನ್ನುವಂಥದ್ದು ದೇಹ ಬಿಟ್ಟು ಹೋದ್ರೂ ಕೂಡ ಆತ್ಮ ಅನ್ನುವಂಥದ್ದು ಪರಿಪೂರ್ಣವಾಗಿ ಇನ್ನೊಂದು ದೇಹವನ್ನು ಸೇರ್ಕೊಳ್ಳೋದಕ್ಕೆ ಕಾಲಕ್ರಮೇಣ ಅಂತಂದರೆ ಮೂರು ದಿನಗಳಿಂದ ನಲವತ್ತು ದಿನಗಳವರೆಗೂ ಬೇಕಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ಈ ಹೋಮಾಚಾರ, ಮಾಟ ಮಂತ್ರ ನಡೆದು ಈ ರೀತಿಯಾಗಿ ಸಮಸ್ಯೆಗಳು ಬಂದಾಗಲೂ ಕೂಡ ಅದೇ ತರಹ ಮೂರರಿಂದ ನಲವತ್ತು ದಿನಗಳವರೆಗೂ ಆ ದೇಹದ ಆತ್ಮ ಅನ್ನುವಂಥದ್ದು ಏನಾಯಿತು ಬೇರೆ ದೇಹಕ್ಕೆ ಕನ್ವರ್ಟ್ ಆಗಬೇಕು ಅಂತಂದರೆ, ಬೇರೆ ದೇಹಕ್ಕೆ ಹೋಗಿ ಸೇರ್ಕೋಬೇಕು ಅಂತಂದರೆ ಟೈಮ್ ಬೇಕಾಗುತ್ತದೆ. ಹೀಗಿರುವಾಗ ವಿಶೇಷವಾಗಿ ಈ ಮರಣ ನಕ್ಷತ್ರಗಳಿಗೆ ಸಂಬಂಧಪಟ್ಟಂತಹ ಮರಣದಲ್ಲಿ ಆಗಿರುವಂತಹ ಸಾವು ನೋವುಗಳು ಮತ್ತು ಆತ್ಮಹತ್ಯೆಯಲ್ಲಿ ಆಗಿರುವಂತಹ ಮತ್ತು ವಿಶೇಷವಾಗಿ ಗರ್ಭಿಣಿಯರು ಇದ್ದಂತಹ ಸಮಯದಲ್ಲಿ ಮತ್ತು ಏನು ಹೇಳ್ತಾರೆ, ಮದುವೆ ಆಗದಿರ ಇರುವಂತಹ ಮೊದಲು ಹೆಣ್ಮಗಳು ಏನಿರ್ತಾರೆ, ಇಂತಹ ಸಮಯದಲ್ಲಿ ಆಗುವಂತಹ ಒಂದು ಮರಣ ನಕ್ಷತ್ರ ಅನ್ನುವಂಥದ್ದು ಏನು ಬರ್ತಾಯಿತ್ತೋ ಅವರಿಗೆ ವಿಶೇಷವಾಗಿ ಪಿಂಡದರ್ಪಣ ಅನ್ನುವಂಥದ್ದು ಮಾಡಲೇಬೇಕಾಗುತ್ತದೆ. ಅದು ಮಾಡದೇ ಹೋದಾಗ ಏನು ಈ ಮೂರರಿಂದ ನಲವತ್ತು ದಿನಗಳು ಟೈಮ್ ಅವಕಾಶ ಬೇಕಾಗುತ್ತದೋ ಖಂಡಿತವಾಗ್ಲೂ ಕೂಡ ಸಮಸ್ಯೆಗಳು ಕುಟುಂಬ ಸಮೇತ ಎಲ್ಲರೂ ಕೂಡ ಅನುಭವಿಸ್ಬೇಕಾಗುತ್ತದೆ. ಕುಟುಂಬ ಸಮೇತ ಎಲ್ಲರೂ ಆ ಸಮಸ್ಯೆಯನ್ನು, ನೋವನ್ನು ಅನುಭವಿಸಬೇಕಾಗುತ್ತದೆ. ಇದು ಅಕ್ಷರಶಃ ಸತ್ಯ. ಅದರಲ್ಲೂ ಯಾರಿಗೆ ಆ ಮರಣ ನಕ್ಷತ್ರಕ್ಕೆ ಸಂಬಂಧಪಟ್ಟಂತೆಯೇ ಆ ಮನೆಯ ಕುಟುಂಬದ ವಂಶಸ್ಥರಲ್ಲಿ ಯಾರಿಗೆ ಗ್ರಹ ದೋಷ ಅನ್ನುವಂಥದ್ದು ರಾಹು ಮತ್ತು ಕೇತುಗೆ ಸಂಬಂಧಪಟ್ಟಂತಹ ನಷ್ಟ ಯಾರಿಗಾಗ್ತಾ ಇರುತ್ತದೋ ಅವರಿಗೆ ಇನ್ನೂ ಹೆಚ್ಚು ಪ್ರಭಾವ ಬೀರ್ತೈತೆ, ಸಮಸ್ಯೆಗಳು ಆಗುತ್ತೈತೆ. ಅವ್ರಿಗೂ ಕೂಡ ಈ ಮರಣ ನಂತರ ಸಮಸ್ಯೆಗಳು ಹೇಗೆ ಅಂತಂದರೆ, ಮನೆಯಲ್ಲಿ ವಾಸ ಮಾಡ್ತಾ ಇರುವಂಥದ್ದು ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಮನೆ ಬಿಡಬೇಕಾಗಿರುವಂತಹ ಪರಿಸ್ಥಿತಿಗಳು ಬರ್ತೈತೆ. ಆ ಕರ್ಮಫಲ ಪರಿಹಾರ ಮಾಡ್ಕೊಳ್ಳದೆ ಹೋದಾಗ ಈ ಸಮಸ್ಯೆಗಳನ್ನ ಏನು ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷ ಮನೆ ಬಿಡಬೇಕಾಗುತ್ತದೆ, ಈ ಥರ ಆಗುತ್ತದೆ. ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಮನೆ ಬಿಡೋ ಅವಶ್ಯಕತೆ ಇರೋದಿಲ್ಲ, ಬಟ್ ಮನೆಯಲ್ಲಿ ಆಗಬೇಕಾಗಿರುವಂತಹ ಮಂಗಳ ಕಾರ್ಯಗಳು ಏನು ಏನಿರ್ತಾವೋ ಅವುಗಳನ್ನ ಪೂರೈಸೋಕ್ಕಾಗೋದಿಲ್ಲ, ಮಾಡಲೇಬಾರದು. ಮಾಡಿದ್ರೂ ಕೂಡ ಅದಕ್ಕೆ ತಕ್ಕಂತೆ ಪ್ರತಿಫಲ ಏನು ನಾವು ಬಯಸಿರ್ತೇವೋ, ಏನು ಸಂಕಲ್ಪ ಮಾಡ್ಕೊಂಡಿರ್ತೀವೋ ಆ ಸಂಕಲ್ಪ ಈಡೇರಿಸೋದಿಲ್ಲ. ಈ ಎಲ್ಲ ಸಮಸ್ಯೆಗಳು ಈ ದುಷ್ಟ ನಕ್ಷತ್ರ, ಮರಣ ನಕ್ಷತ್ರಗಳಿಂದನೇ ಅವಘಡಗಳಾಗ್ತವೆ.
ಓಕೆ ಗುರುಜಿ, ಇನ್ನು ದೃಷ್ಟಿ ದೋಷಗಳು ಏನಾದರೂ ಅಕಾಲಿಕ ಮರಣಕ್ಕೆ ಕಾರಣವಾಗತ್ತಾ?
ದೃಷ್ಟಿ ದೋಷಗಳಿಂದ ಅಕಾಲಿಕ ಮರಣಗಳು ಆಗೋದಿಲ್ಲ.
ಓಕೆ.
ಯಾಕಂತಂದರೆ ದೃಷ್ಟಿದೋಷ ಆ ದಿನಕ್ಕೆ ಆ ದಿನಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಕೆಲಸ ಕಾರ್ಯಗಳಿಗೆ ಸಂಬಂಧಪಟ್ಟಂತಹ ಅಡೆತಡೆಗಳಾಗ್ತೈತೆ ದೃಷ್ಟಿದೋಷಗಳಿಂದ.
ಹ್ಮ್ ಹ್ಮ್
ದೃಷ್ಟಿದೋಷಗಳಿಂದ ಮರಣ ಆಗೋದಿಲ್ಲ. ಬಟ್ ಏನಾಗ್ತೈತೆ, ಶಕುನಗಳಿಂದ ಬರು ಬರುವಂತಹ ಶಕುನಗಳಿಂದ ನಮಗೆ ಅಡೆತಡೆಗಳು ಆಗದಿರಾನೇ ಅಡೆತಡೆಗಳು ಆಗುತ್ತೆ ಮತ್ತು ಅಡೆತಡೆಗಳಿಂದ ಮುಂದೆ ಆಗುವಂತಹ ಒಂದು ಒಂದು ಪುಣ್ಯ ಕಾರ್ಯಗಳು ಅನ್ನುವಂಥ ಏನಿರುತ್ತೋ ಅದನ್ನು ತಡೆದೇ ಹಿಡಿದು ಬಿಡುತ್ತೆ.
ಹ್ಮ್ ಹ್ಮ್
ಯಾವುದು ನಮಗೆ ಇರುವಂತಹ ಒಂದು ಕೆಲಸ ಕಾರ್ಯಗಳನ್ನು, ಒಂದು ವೃದ್ಧಿಗಳು, ಒಂದು ಯಾವುದೋ ಒಂದು ಕೆಲಸದ ಮೇಲೆ ಹೋಗ್ತಾ ಇರ್ತೀವಿ, ಮನೆ ಬಿಟ್ಟು ಒಂದು ತೀರ್ಥಯಾತ್ರೆಗೆ ಹೋಗ್ತಾ ಇರ್ತೀವಿ, ಅಥವಾ ಒಂದು ಯಾವುದಾದ್ರೂ ಒಂದು ಬಿಸ್ನೆಸ್ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ, ಅಥವಾ ಯಾವುದೋ ಒಂದು ಮದುವೆ ವಿಚಾರದಲ್ಲಿ ಮಾತಾಡೋದಕ್ಕೆ ಅನ್ನುತ್ತ ಅಂದ್ಬಿಟ್ಟು ಹೋಗ್ತಾ ಇರ್ತೀವಿ.
ಹ್ಮ್
ಯಾವುದೇ ಒಂದು ಇಂಪಾರ್ಟೆಂಟು ಜೀವನಕ್ಕೆ ಸಂಬಂಧಪಟ್ಟಂತಹ, ಅಂದರೆ ನಮ್ಮ ಕುಟುಂಬಕ್ಕೆ ಏಳಿಗೆಗೋಸ್ಕರ ಮಾಡಬೇಕಾಗಿರುವಂತಹ ಸಂದರ್ಭಗಳಲ್ಲಿ ಹೊರಗಡೆ ಹೋಗುವಾಗ ನಮಗೆ ಆಗುವಂತಹ ಅಪಶಕುನಗಳಿಂದ ಮರಣ ಉಂಟಾಗುತ್ತದೆ. ಈ ಅಪಶಕುನಗಳಿಂದ ಮರಣ ಹೇಗೆ ಉಂಟಾಗ್ತದೆ ಅಂತಂದರೆ, ಈ ಅಪಶಕುನಗಳಿಂದ ನಮಗೆ ಆಗಬೇಕಾಗಿರುವಂತಹ ಕೆಲಸ ಕಾರ್ಯಗಳನ್ನು ತಡೆದೇ ಇಡುತ್ತದೆ.
ಹೌದು
ತಡೆದು ಹಿಡಿದಾಗ ನಮಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಈ ಎರಡರಲ್ಲೂ ಕೂಡ ಒತ್ತಡ ವಿಪರೀತ ಬಿದ್ದಾಗ ಕೆಲವರು ಏನಾಗ್ತಾರೆ ಅಂತಂದರೆ ಅದನ್ನು ತಡ್ಕೊಳಕ್ಕಾಗೋದಿಲ್ಲ.
ಹೌದು
ಆ ನೋವನ್ನು ಮಾನಸಿಕವಾಗಿ ನೊಂದು ಬೆಂದುತ್ತಾ ಇರುವ ನೋವುಗಳನ್ನ ತಡ್ಕೊಳಕ್ಕಾಗದೇ ಇದ್ದಾಗ ಏನಾಗ್ತಾರೆ, ಅಕಾಲಿಕ ಮರಣ ಅಂತಂದರೆ ಆಕ್ಸಿಡೆಂಟ್ ರೂಪದಲ್ಲಿ ಆಗಿರ್ಬೋದು. ಅಂದರೆ ಗೊತ್ತಿದ್ದು ಗೊತ್ತಿಲ್ಲದಿರೇ ಒಂದು ಅಪಶಕುನ ನಡೆದಾಗ ಅವನ್ನ ನಾವು ಎಚ್ಚೆತ್ತುಕೋಬೇಕು.
ಹೌದು ಹೌದು ಹ್ಮ್
ಏನೋ ಒಂದು ಅಶುಭ ಸೂಚನೆ ನಮಗೆ ಕಣ್ಣು ಕಾಣಿಸ್ತಾ ಇದೆ, ಒಂದು ದಿವ್ಯ ದೃಷ್ಟಿ ಯಾವುದೋ ಒಂದು ನಮಗೇನು ಸಿಕ್ಸ್ತ್ ಸೆನ್ಸ್ ಅಂತ ಏನು ಹೇಳ್ತೀವೋ ನಮಗೆ ಅರಿವು ಅನ್ನುವಂಥದ್ದು, ಅದನ್ನು ಗುರುತಿಸ್ಕೋಬೇಕು ನಾವು.
ಹ್ಮ್
ಅದನ್ನು ಗುರುತಿಸಿದಾಗ ನಾವು ತಡೆ ಹಿಡಿದು, ಅಂದರೆ ಮನೆಯಲ್ಲೇ ಇದ್ದು ಒಂದು ಐದು ನಿಮಿಷ ಹತ್ತು ನಿಮಿಷ ತಿರ್ಗಾ ಮತ್ತೆ ವಾಪಸ್ ಮನೆಗೆ ಬಂದು ನೀರು ಕುಡಿದು ಒಂದು ಸಮಾಧಾನದಿಂದ ಮತ್ತೆ ಒಂದು ಗಳಿಗೆ ವಿಗಳಿಗೆ ಅನ್ನುವಂಥದ್ದು ನೋಡಿಕೊಂಡು, ಅಂದರೆ ಏನು ಹೇಳ್ತೀವಿ, ರಾಶಿ ನಕ್ಷತ್ರಗಳು ಸಂಬಂಧಪಟ್ಟಂಗೆ ರಾಹುಕಾಲ, ಗುಳಿಗಾಲ, ಯಮಗಂಟ ಕಾಲ, ಪ್ರಾರಬ್ಧ ಕಾಲ ಅನ್ನುವಂಥದ್ದು ಏನಿರುತ್ತೋ ಇದಕ್ಕೆ ಸಂಬಂಧಪಟ್ಟಂತೆ ಮ ಪ್ರಯತ್ನ ಮಾಡ್ಬೋದು.
ಹ್ಮ್ ಹ್ಮ್
ಒಂದು ಸ್ವಲ್ಪ ನಿಧಾನ ಮಾಡಿದ್ರೆ ನಿಧಾನವೇ ಪ್ರಧಾನ ಅಂದಂಗೆ ಇರೋ ಸಮಸ್ಯೆನ ಬೀಸದೊಣ್ಣೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಸು ಅಂತ ಹೇಳ್ತೀವಲ್ಲ, ಈ ಅಪಶಕುನಗಳಿಂದ ನಮ್ಮ ಜೀವನಾಡಿಯನ್ನೇ ಬದಲಾಯಿಸುವಂತಹ ಒಂದು ಪವರ್ಫುಲ್ ಎನರ್ಜಿ ಅಪಶಕುನಗಳಿಗಿದ್ದಾವೆ.
ಹೌದು ಆಯಸ್ಸು ಹ್ಮ್ ಹ್ಮ್ ಹ್ಮ್
ಸೊ ಇದಕ್ಕ ಇದು ಆಗಿರೋ ಕಾರಣಾಂತರದಿಂದ ನಮಗೆ ಮೂರು ವಿಧವಾಗಿ ಮರಣ.
ಗುರುಜು, ಈ ಕುರಿತು ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ರೆಡಿ ಇದ್ದಾರೆ. ನಮಸ್ತೆ ಮಾ.
ನಾನು ಗೌರಮ್ಮ ಅಂತ ಮೈಸೂರಿಂದ.
ನಮಸ್ತೆ ಸರ್.
ಹಾಂ, ಮೈಸೂರಿಂದ ಮಾತಾಡ್ತಾ ಇದ್ದೀನಿ, ಗೌರಮ್ಮ ಅಂತ.
ನಿಮ್ಮ ಹೆಸರು?
ಗೌರಮ್ಮ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ಹಾಂ, ಆಯಿತು, ಹೇಳಿ.
ಅಮ್ಮ ನಮಸ್ಕಾರ ಅಮ್ಮ.
ನಮಸ್ಕಾರ ಬುದ್ಧಿ.
ಗೌರಮ್ಮ ಅವರ ವಯಸ್ಸು ನಿಮ್ಮದು?
ಹಾಂ, ಗೌರಮ್ಮ.
ವಯಸ್ಸು?
ವಯಸ್ಸು ನಾನು ನನ್ನ ಮಗನ ಬಗ್ಗೆ ಕೇಳಬೇಕು ಬುದ್ಧಿ.
ಹಾಂ, ಮಗನ ಹೆಸರು ಹೇಳಿ ಅಮ್ಮ.
ಮಗ ಯತಿರಾಜ್ ಅಂತ.
ಹಾಂ
ಹ್ಯಾಂಗ್ ಮಾಡ್ಕೊಂಡು ತೀರೋಗ್ಬಿಟ್ಟ.
ಹಾಂ ಹಾಂ ವಯಸ್ಸಮ್ಮ?
ಇಪ್ಪತ್ನಾಲ್ಕರಲ್ಲಿ.
ಅಮ್ಮ ವಯಸ್ಸು ಯತಿರಾಜದು?
ಅವನದು ಅರವತ್ತು ಎಪ್ಪತ್ತಾರರಲ್ಲಿ ಹುಟ್ಟಿರೋದು.
ಎಪ್ಪತ್ತಾರಲ್ಲಿ ಹುಟ್ಟಿರೋದು. ಸರಿ ಅಮ್ಮ, ಸರಿ ಅಮ್ಮ, ಆಗಲಿ.
ಮೇ ಹದಿನೈದು.
ಒಂದು ನಿಮಿಷ, ಎಲ್ಲಿ ಅಮ್ಮ ಮರಣ ಆಗಿದ್ದು? ಮನೆಯಲ್ಲ ಹೊರಗಡೆನಲ್ಲ?
ಮನೇಲಿ ಮನೆ ಮನೇಲೇ ಮೇಲೆ ರೂಮಲ್ಲಿ ಹ್ಯಾಂಗ್ ಮಾಡ್ಕೊಬಿಟ್ಟಿದ್ರು.
ಎರಡು ಮತ್ತು ನಾಲ್ಕು ನಾಲ್ಕು ಬುಧ ಮಹಾತ್ಮ ಬರ್ತಾನೆ ಅಂತಂದರೆ ಅವನಿಗೆ ಮಾನಸಿಕವಾಗಿ ಅಮ್ಮ ಇವಾಗ ಆಗ್ತಾ ಇರೋ ನಿಮ್ಮ ನಿಮ್ಮ ಮಗುಗೆ ಸಂಬಂಧಪಟ್ಟಂಗೆ ನೀವೇನು ಪ್ರಶ್ನೆ ಕೇಳಿದ್ರೋ ಇವತ್ತಿನ ಟಾಪಿಕ್ಕು ಕೂಡ ಅದೇ ಕ ಗಂಭೀರವಾಗಿ ಅರ್ಥ ಮಾಡ್ಕೊಳ್ಳಿ.
ಹಾಂ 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 ಬುದ್ಧಿ.
ಪ್ರಶ್ನೆ ಬಂದು ಅವನಿಗೆ ಆಯುಷ್ಯ ಇದ್ದಿದ್ದು ಅಷ್ಟೇ ಅನ್ನೋದಕ್ಕಿನ್ನೂ ಕೂಡ ಅಂದರೆ ಇನ್ನೂ ಆಯುಷ್ ಇತ್ತು, ಅಂದರೆ ಇನ್ನೂ ಆಯುಷ್ ಇದ್ರೂ ಕೂಡ ಅಕಾಲಿಕ ಮರಣ ಅನ್ನುವಂಥದ್ದು ಬರ್ತೈತೆ.
ಹಾಂ ಹಾಂ
ಏನಕ್ಕೆ ಅಂತಂದರೆ ಅವನಿಗೆ ಮಾನಸಿಕವಾಗಿ ಯೋಚನೆಗಳು ಒಂದು, ಅಂದರೆ ಯೋಚನೆಗಳು ಅಂತಂದರೆ ಅವನಿಗೆ ಅವನಿಗೆ ತನ್ನಂತೆ ಆಗಿರುವಂತಹ ಸಮಸ್ಯೆಗಳಲ್ಲ, ನಿಮ್ಮ ಕುಟುಂಬದವರಿಂದಾನೇ, ವಂಶಸ್ಥರಿಂದಾನೇ ಮತ್ತು ಹೊರಗಡೆ ಜನಾಂಗಗಳಿಂದ ಅಪ್ಪನಿಂದನೆಗಳು ಅಂತ ಬರ್ತೈತೆ.
ಹಾಂ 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 ಹಾಂ
ಈ ಅಪ್ಪನಿಂದನೆಗಳಿಂದ ಅವನಿಗೆ ಸಾವು ನೋವುಗಳಾಗಿದೆ. ಅರ್ಥ ಆಗುತ್ತಾ?
ಹಾಂ ಹಾಂ
ಈ ಸಾವು ನೋವುಗಳು ಆಯುಷ್ಯ ಕಡಿಮೆ ಆಗಿ ಅಲ್ಲ, ಅಪ್ಪನಿಂದನೆಗಳಿಂದ ಮತ್ತು ಅವನಿಗೆ ಮಾನಸಿಕವಾಗಿ ಯೋಚನೆ ಚಿಂತೆಗಳು ಜಾಸ್ತಿ ಆಗಿದ್ದಾವೆ.
ಹ್ಞೂ ಹ್ಞೂ
ಆದ ಕಾರಣದಿಂದ ಅವನಿಗೆ ತಡ್ಕೊಳಕ್ಕಾಗ್ದಿರ, ಹೇಳ್ಕೊಳಕ್ಕಾಗದಿರ, ಹೇಳ್ಕೊಂಡ್ರೂ ಪ್ರಯೋಜನ ಆಗಲಿಲ್ಲ.
ಹಾಂ
ಇದು ಕಾಲಕ್ರಮೇಣ ಏಳು ತಿಂಗಳಿಂದ ನಡೆದಿದೆ ನಿಮ್ಮವ್ರಿಗೆ. ಈ ಏಳು ತಿಂಗಳಿಂದ ಆಗಿರೋ ಸಮಸ್ಯೆನ ತಡ್ಕೊಳಕ್ಕಾಗದಿರಾನೆ ಆತ್ಮಹತ್ಯೆ ಮಾಡ್ಕೊಂಡಿರೋ ಥರ ಇದೆ.
ಹಾಂ ಹ್ಞೂ
ಸೊ ಇದಕ್ಕೆ ನೀವೇನು ಇವಾಗ ಆಗಿರೋದನ್ನ ಆಗಿರೋದನ್ನ ತಿರ್ಗಾ ಮತ್ತೆ ಅದನ್ನು ಇದು ಮಾಡ್ಕೊಳಕ್ಕಾಗೋದಿಲ್ಲ.
ಹಾಂ
ಸೊ ಆದ ಕಾರಣದಿಂದ ಅವನ ಜನ್ಮ ನಕ್ಷತ್ರ ಅನ್ನುವಂಥದ್ದು ಏನಿರುತ್ತೋ, ಅರ್ಥ ಆಗುತ್ತಲ್ವ?
ಹಾಂ ಹಾಂ.
ಅವನ ಜನ್ಮ ನಕ್ಷತ್ರದಲ್ಲಿ ಅವನಿಗೆ ಪಿಂಡೋಪತರ್ಪಣ ಅನ್ನುವಂಥದ್ದು ಒಂದು ಕಾರ್ಯ ಇದೆ. ಒಂದು ಶ್ರೀರಂಗಪಟ್ಟಣ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ನಿಮಿಷಾಂಬ ದೇವಸ್ಥಾನದ ಹತ್ರ ಅವನ ಜನ್ಮ ನಕ್ಷತ್ರದಲ್ಲಿ ಪಿಂಡೋಪತರ್ಪಣ ಅನ್ನುವಂಥದ್ದು ಸ್ವಲ್ಪ ಕಾರ್ಯ ಮಾಡಿಸಿ, ಖಂಡಿತವಾಗ್ಲೂ ಅದಕ್ಕೆ ಶಾಂತಿ ಅನ್ನುವಂಥದ್ದು ಸಿಗುತ್ತೆ. ಒಳ್ಳೆಯದು.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಗುರುಜಿ ಹೇಳ್ತಾ ಇದ್ರಿ, ಕೆಲವರಿಗೆ ಆಯಸ್ಸು ಇರುತ್ತೆ, ಆದ್ರೂ ಕೂಡ ಅಕಾಲಿಕ ಅವಘಡಕ್ಕೆ ಅವರು ತುತ್ತಾಗ್ತಾರೆ. ಉದಾಹರಣೆಗೆ ಹೃದಯಾಘಾತ ಆಗಿರಬಹುದು ಅಥವಾ ಆರೋಗ್ಯ ಸಮಸ್ಯೆಯಿಂದ ಅವರು ಮರಣವನ್ನ ಹೊಂದ್ತಾರೆ. ಇದಕ್ಕೆ ಕಾರಣ ಏನು ಗುರೂಜಿ?
ನೋಡಿ, ಈಗಿನ ಕಾಲಮಾನ ಅಂತಂದರೆ ಈಗಿನ ಏನು ನಮಗೆ ಗರುಡ ಪುರಾಣಗಳಿಂದ ತಿಳಿದು ಬಂದಂತಹ ವಿಷಯ, ಈ ನಮ್ಮ ಪುರಾಣಗಳಲ್ಲಿ ಹದಿನೆಂಟು ಪುರಾಣಗಳಲ್ಲೂ ಮತ್ತು ಅರವತ್ತ್ನಾಲ್ಕು ವಿದ್ಯೆಗಳಿಗೆ ಸಂಬಂಧಪಟ್ಟಂತಹ ಮೇರು ಅಂತಂದರೆ ಅದನ್ನು ಅರಗಿಸ್ಕೊಳ್ಳೋಕ್ಕೆ ಆಗೋದೇ ಇರುವಂತಹ ಅಷ್ಟು ಸಾರಾಂಶ ಅಡಗಿರುವಂಥದ್ದು ನಮ್ಮ ಗರುಡ ಪುರಾಣದಲ್ಲಿ.
ಹ್ಮ್ ಹೌದು. ಹ್ಮ್
ಈ ಗರುಡ ಪುರಾಣದಲ್ಲೂ ಕೂಡ ನಮ್ಮ ಅಕಾಲಿಕ ಮರಣಕ್ಕೆ ಸಂಬಂಧಪಟ್ಟಂತಹ ಅಂತಂದರೆ ಹೇಗೆ ಯಾವ ವಯಸ್ಸಿನಲ್ಲಿ, ಯಾವ ಸಂದರ್ಭದಲ್ಲಿ, ಯಾವ ನಕ್ಷತ್ರದಲ್ಲಿ ಸತ್ತರೆ ಅಕಾಲಿಕ ಮರಣ ಆದರೆ ಸೂಸೈಡ್ ಮಾಡಿಕೊಂಡ್ರೇ ಬೇರೆ.
ಹೌದು.
ಈಗಿನ ಏನು ಏನು ಹೇಳ್ತೀವಿ, ಕಲಿಯುಗದಲ್ಲಿ ಈಗಿನ ಪ್ರತಿಯೊಂದು ದಿನದಲ್ಲೂ ಆಹಾರ ಪದ್ಧತಿಗಳಿಂದ ಸಾವು ನೋವುಗಳಾಗುವಂಥದ್ದು ಅದು ಬೇರೆ.
ಹೌದು. ಹ್ಮ್
ಬಟ್ಟು ನಮ್ಮ ಧರ್ಮದ ಪ್ರಕಾರವಾಗಿ ನಮ್ಮ ಸನಾತನ ಧರ್ಮ ಏನು ಗರುಡ ಪುರಾಣದಲ್ಲಿ ಉಲ್ಲೇಖಗಳಿದಾವೋ, ಅಂದರೆ ವಯಸ್ಸಿನಲ್ಲಿ ಬಾಲ್ಯ ವಯಸ್ಸಿನಲ್ಲೇ ತೀರ್ಕೊಳ್ಳುವಂತಹ ಸಮಸ್ಯೆಗಳಿಗೆ ಬೇರೆ ರೀತಿ ಇದ್ದಾವೆ, ಮದುವೆಗಿನ ಮುಂಚಿತವಾಗಿ ಆಗುವಂತಹ ಸಮಸ್ಯೆಗಳಿಗೆ ಬೇರೆ ರೀತಿ ಇದ್ದಾವೆ, ಮದುವೆ ಆದ ನಂತರ ಮತ್ತು ಮಧ್ಯ ವಯಸ್ಸಿನಲ್ಲಿ ನಲವತ್ತು ವಯಸ್ಸು ಒಳಗಡೆ ಆಗಿರುವಂತಹ ಸಮಸ್ಯೆಗಳಿಗೆ ಮರಣಕ್ಕೂ ಬೇರೆ ಅರ್ಥ ಇದ್ದಾವೆ, ನಲವತ್ತು ಆದ ನಂತರ ಆಗುವಂತಹ ಮರಣಕ್ಕೂ ಕೂಡ ಬೇರೆ ರೀತಿ ಅರ್ಥ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ವಿಶೇಷವಾಗಿ ಈಗಿನ ಕಾಲಮಾನಕ್ಕೆ ಏನಾಗ್ತಾ ಇದೆ ಅಂತಂದರೆ, ಹಿಂದಿಂದೆಲ್ಲನೂ ಕೂಡ ತಗೊಳ್ಳೋಕೆ ಹೋದಾಗ ಎಲ್ಲ ರೀತಿಯ ಆಲೋಚನೆಗಳು ಮತ್ತು ಅವಿಭಕ್ತಿ ಕುಟುಂಬ, ಒಂದು ತನ ಮನ ಗೌರವ, ಮನೆ ಭಕ್ತಿನಲ್ಲಿ, ಮನೆ ಕುಟುಂಬದಲ್ಲಿ ಇರುವಂತಹ ಸಮಸ್ಯೆಗಳು ಎಲ್ಲವನ್ನೂ ಕೂಡ ಬಗೆಹರಿಸ್ಕೊಳ್ಳುವಂತಹ ಕೆಪಾಸಿಟಿ ಇತ್ತು.
ಹೌದು
ಇವಾಗ ಪ್ರತಿಯೊಂದು ಸಣ್ಣ ಪುಟ್ಟ ಸಮಸ್ಯೆಗಳಿಗೂ ಕೂಡ, ಸಣ್ಣ ಪುಟ್ಟ ಸಮಸ್ಯೆ ಅಂತಂದರೆ
ಗುರುಜಿ, ಈ ಕುರಿತು ಮಾತನಾಡೋಣ. ಇನ್ನೊಬ್ರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ ಮಾ, ಧ್ವನಿ ಕೇಳಿಸ್ತಾ ಇದೆಯಾ? ನಮಸ್ತೆ, ನಿಮ್ಮ ಹೆಸರು?
ಕಟ್ಟಾಗಿದೆ ಅಂತ.
ನಮಸ್ತೆ, ಧ್ವನಿ ಕೇಳಿಸ್ತಾ ಇದೆಯಾ ಮಾ? ನಮಸ್ತೆ ಸರ್. ಓಕೆ, ಸಂಪರ್ಕ ಕಡಿತಗೊಂಡಿದೆ ಗುರುಜಿ, ಹೇಳ್ತಾ ಇದ್ರಿ ಹೇಳಿ.
ಹ್ಞೂ ಸರಿ, ಓಕೆ. ಈಗಿನ ಕಾಲಮಾನದಲ್ಲಿ ಮಕ್ಕಳಲ್ಲಿ ಎಕ್ಸಾಂಪಲ್ ಆಗಿ ಮಕ್ಕಳಲ್ಲಿ ಟಿ ವಿ ನೋಡ್ಕೊಂಡು ಕೂತಿರ್ತಾರೆ.
ಹೌದು. ಹ್ಮ್
ನಾವು ಓದ್ಕೋ, ಎದ್ದೋಗು, ನಾವು ಸ್ಟಡಿ ಮಾಡು, ಇವತ್ತಿನ ಹೋಮ್ವರ್ಕ್ ಏನಿದೆಯೋ ಇದನ್ನು ಮಾಡು ಅಂತಂದ್ರೆ ಅವ್ರಿಗೆ ಅದರಲ್ಲೇ ಕೋಪ ಬಂದ್ಬಿಟ್ಟು ಮನೆ ಒಳಗಡೆ ಹೋಗ್ಬಿಟ್ಟು ಸೂಸೈಡ್ ಮಾಡ್ಕೊಬಿಡ್ತಾರೆ.
ಹ್ಮ್ ಹೌದು.
ಸೊ ಇದೆಲ್ಲನೂ ಕೂಡ ನಾವು ನಮ್ಮ ಬೈಗುಳಗಳಿಂದ, ನಾವು ಕೊಡ್ತಾ ಇರೋ ಟಾರ್ಚರಿಂದ ಅವರು ಆಗಿದೆ ನೋವು, ಸಾವು ನೋವು ಅಂತ ಅಂದ್ಕೊಳ್ಳೋದು ತಪ್ಪು ಕಲ್ಪನೆ. ಇದು ಜನರಲ್ ಆಗಿರುವಂಥದ್ದು.
ಹ್ಮ್
ಬಟ್ ಏನಪ್ಪ ಅಂತಂದರೆ ಮಕ್ಕಳಲ್ಲಿ ಮಕ್ಕಳಲ್ಲಾಗಿರ್ಬೋದು, ದೊಡ್ಡವರಲ್ಲಾಗಿರ್ಬೋದು, ಇನ್ನೊಬ್ಬರಲ್ಲಾಗಿರ್ಬೋದು, ಅಂದರೆ ಪ್ರೀತಿ ವಿಶ್ವಾಸಕ್ಕೆ ಸಂಬಂಧಪಟ್ಟಂಥದ್ದು ಎಲ್ಲ ಥರದಲ್ಲೂ ಕೂಡ ಇಲ್ಲಿ ಅಕಾಲಿಕ ಮರಣ ಹೇಗೆ ಅಂತಂದರೆ ತನ್ನಲ್ಲಿ ಹಿತಾಸಕ್ತಿ ಅನ್ನುವಂಥದ್ದು ಏನಿದೆಯೋ ಅದು ಸಂಪೂರ್ಣವಾಗಿ ಕಡಿಮೆ ಆಗೋಗ್ತಾ ಇದ್ದಾವೆ. ಅಂತಂದರೆ ಸ್ವಯಂ ನಿರ್ಧಾರ, ಸ್ವಯಂ ಧೈರ್ಯ ಅನ್ನುವಂಥದ್ದು ಏನಿದೆಯೋ ಅದು ಸಂಪೂರ್ಣವಾಗಿ ನಶಿಸಿ ಹೋಗ್ತಾ ಇದೆ.
ಹೌದು.
ಎಷ್ಟರ ಮಟ್ಟಿಗೆ ನಾವು ಇವಾಗ ತ ಅದನ್ನು ತಡೆದು ಇಟ್ಕೋಬಹುದು ಅಂತಂದರೆ ಪ್ರತಿದಿನವೂ ಕೂಡ ಯಾರೂ ಕೂಡ ಚಾಚು ಚಪ್ಪು ತಪ್ಪದೀರಾನೆ ಪ್ರತಿದಿನವೂ ಕೂಡ ಪ್ರಾಣಾಯಾಮ, ಯೋಗಾಸನ ಮತ್ತು ಸೂರ್ಯ ನಮಸ್ಕಾರ ಅನ್ನುವಂಥದ್ದು ಅಳವಡಿಸ್ಕೊಂಡಾಗ ಅವರಲ್ಲಿ ಒಂದು ಮನೋಧೈರ್ಯ ಅನ್ನುವಂಥದ್ದು ಕಂಡುಕೊಳ್ಳಬಹುದು. ಮತ್ತು ಕೆಲವರಿಗೆ ಎಷ್ಟೇ ವಿದ್ಯೆ ಗೊತ್ತಿದ್ರೂ ಕೂಡ ಮಹಾಗರ್ವಿ ಅಂತ ಅಂತೀರಿ, ಅಂತಂದರೆ ತುಂಬಿದು ಕೂಡ ತುಣ್ಕೋದಿಲ್ಲ ಅನ್ನುವಂಥದ್ದು ನಿಜಾನೇ ಒಂದು ರೂಪದಲ್ಲಿ.
ಹೌದು. ಹ್ಮ್ ಹ್ಮ್ ಹ್ಮ್
ಇನ್ನೊಂದು ರೂಪದಲ್ಲಿ ಎಷ್ಟೇ ಒಂದು ವಿದ್ವಾಂಸ ಅನ್ನುವಂಥದ್ದು ತಿಳ್ಕೊಂಡಿದ್ರು ಕೂಡ ತಕ್ಕನಂಗೆ ಅಂತಂದರೆ ಆ ಕ್ಷಣಕ್ಕೆ ಒಂದು ಸಂದರ್ಭಕ್ಕೆ, ಸಮಯಕ್ಕೆ, ಸಂದರ್ಭಕ್ಕೆ ಸಂಬಂಧಪಟ್ಟಂತಹ ಅವರ ಮನಸ್ಸಿನ ಹಿಡಿತ ಅನ್ನುವಂಥದ್ದು ಇಲ್ಲ ಇರೋದಿಲ್ಲ.
ಹೌದು. ಹ್ಮ್
ಆ ಮನಸ್ಸಿನ ಹಿಡಿತ ಇಲ್ಲದೆ ಇರುವಾಗ ಏನಾಗ್ತಾರೆ ಅಂತಂದರೆ, ಒಂದು ಗಂಡ ಹೆಂಡತಿರಲ್ಲಿ ಎಕ್ಸಾಂಪಲ್ ಆಗಿ ಅವರಿಬ್ಬರಲ್ಲೂ ಕೂಡ ಮೇಜರೇ ಇರ್ತಾರೆ, ಇಬ್ಬರೂ ಕೂಡ ತಿಳುವಳಿಕೆಗಳೇ ಇರ್ತವೆ.
ಹ್ಮ್ ಹೌದು.
ಎಷ್ಟೇ ಸಮಸ್ಯೆಗಳು ಬಂದ್ರೂ ಕೂಡ ಎದುರಿಸ್ತೀವಿ ಅನ್ನೋ ಧೈರ್ಯ ಅವ್ರಿಗಿದ್ರೂ ಕೂಡ ಸಮಯಕ್ಕೆ ಸಂದರ್ಭಕ್ಕೆ ಅವ್ರಿಗೆ ಏನಾಗ್ತೈತೆ ಅಂತಂದರೆ ಅವ್ರಿಗೆ ಏಕಾಏಕಿ ಏನೇನು ಮಾತಾಡಬೇಕು, ಏನು ಮಾತಾಡಬಾರ್ದು ಅನ್ನೋದು ಗೊತ್ತಿರೋದಿಲ್ಲ.
ಹ್ಮ್ ಗೊತ್ತಾಗಲ್ಲ. ಹ್ಮ್
ಹೋಗಿ ಎಕ್ಸಾಂಪಲ್ ಆಗಿ ಏನೋ ಬೈತಾ ಇರಬೇಕಾದ್ರೆ ನಿನ್ನಿಂದನೇ ನನ್ನ ಜೀವನವೆಲ್ಲ ನಾಶ ಆಗೋಯ್ತು, ನೀನೆಲ್ಲರೂ ಹೋಗಿ ಸತ್ತೋಗ್ಬಿಡು ಅಂತಂತಾರೆ.
ಹ್ಮ್
ಆ ಒಂದು ಮಾತ್ರಿಂದಾನೇ ಹೋಗ್ಬಿಟ್ಟು ಮನೆಯಲ್ಲಿ ಹೋಗ್ಬಿಟ್ಟು ಸೂಸೈಡ್ ಮಾಡ್ಕೊಬಿಡೋದು, ಇಲ್ಲ ಬೇರೆ ಯಾವುದೋ ಒಂದು ರೀತಿಯಲ್ಲಿ ಅನಾಹುತ ಮಾಡ್ಕೊಳ್ಳೋದು.
ಹ್ಮ್ ಹೌದು.
ಈ ಥರ ಮಾಡಿದಾಗ ಏನಾಗುತ್ತೆ ಅಂತಂದರೆ ಅವಾಗ ಅವ್ರಿಗಿನ್ನೂ ಆಯುಷ್ ಇರ್ತೈತೆ.
ಹ್ಮ್
ಅವ್ರಿಗಿನ್ನೂ ಆಯುಷ್ ಇದ್ದಾಗ ಈ ಥರ ಸಮಸ್ಯೆಗಳು ಅನ್ನುವಂಥದ್ದು ಬಂದಾಗ ಏನಾಗುತ್ತೆ ಅಂತಂದರೆ ಆತ್ಮ ಅನ್ನುವಂಥದ್ದು ಆ ಮನೆಯಲ್ಲಿ ಸಂಪೂರ್ಣವಾಗಿ ಇನ್ನೂ ಸುತ್ತಾ ಇರ್ತೈತೆ.
ಮತ್ತು ಅಂಥ ಮನೆಗೆ ಯಾರಿಗೂ ಕೂಡ ಬೇರೆಯವರು ಕೂಡ ಬಾಡಿಗೆಗಳಿಗೂ ಬರೋದಿಲ್ಲ. ಆ ಮನೆಯಲ್ಲಿ ವಾಸಿಸ್ತಾ ಇರೋರ್ಗು ಕೂಡ ಸಮೃದ್ಧಿ ಅನ್ನುವಂಥದ್ದು ಆಗೋದಿಲ್ಲ. ಯಾವ ರೂಪದಲ್ಲೂ ಕೂಡ ಇಂಪ್ರೂವ್ಮೆಂಟ್ ಅನ್ನುವಂಥದ್ದು ಇರೋದಿಲ್ಲ. ಯಾಕಂತಂದರೆ ಆ ಆತ್ಮಕ್ಕೆ ಶಾಂತಿ ಅನ್ನುವಂಥದ್ದು ಸಿಕ್ಕೋದಿರಲ್ಲ ಸಿಕ್ಕಿರೋದಿಲ್ಲ, ಆ ಆತ್ಮಕ್ಕೆ ಮೋಕ್ಷ ಅನ್ನುವಂಥದ್ದು ಸಿಕ್ಕಿರೋದಿಲ್ಲ. ಯಾವಾಗ ಸಿಗುತ್ತೆ ಅಂಥ ಆತ್ಮಗಳಿಗೆ?
ಹ್ಮ್
ಈಗಾಗಲೇ ಕೇಳಿದ್ರು ಮಧ್ಯದಲ್ಲಿ ನಮ್ಮ ಹುಡುಗ ಮನೆಯಲ್ಲೇ ಈ ಥರ ಆಗೋಯ್ತು ಅಂತ ಅಂದ್ಬಿಟ್ಟು, ಅಂಥವ್ರಿಗೂ ಕೂಡ ಏನಪ್ಪ ಅಂತಂದರೆ ಅಕಾಲಿಕ ಮರಣದಲ್ಲಿ ಯಾವ ನಕ್ಷತ್ರದಲ್ಲಿ ಸತ್ತಿದ್ದಾರೆ ಮತ್ತು ಗಳಿಗೆ ವಿಗಳಿಗೆಯನ್ನು ತಿಳ್ಕೋಬೇಕು.
ಹ್ಮ್ ಹೌದು
ಅದನ್ನು ಅದರಲ್ಲಿ ದೋಷಗಳು ಇದಾವ, ಎಷ್ಟರ ಮಟ್ಟಿಗಿದ್ದಾವೆ, ಅದರಲ್ಲಿ ನಮಗೆ ಸಂಪೂರ್ಣವಾಗಿ ಆತ್ಮಕ್ಕೆ ಒಂದು ಫಲ ಸಿಕ್ಕಿದೆಯಾ, ಮೋಕ್ಷ ಅನ್ನುವಂಥದ್ದು ಸಿಕ್ಕಿದೆಯಾ, ಹಾ ಆತ್ಮ ಅನ್ನುವಂಥದ್ದು ಬೇರೆ ಸನಾತನ ಧರ್ಮದಲ್ಲಿ ಏನು ಹೇಳುತ್ತೆ ಅಂತಂದರೆ ಸೆಕೆಂಡ್ಗಳು ಸಾಕು, ಸತ್ತ ತಕ್ಷಣವೇ ಸೆಕೆಂಡ್ಗಳಲ್ಲೇ ಬೇರೆ ಅದಕ್ಕೆ ಜನ್ರೇಟ್ ಆಗಿಬಿಡುತ್ತೆ.
ಹೌದು
ಅದು ಪ್ರಾಣಿ ಆಗಿರ್ಬೋದು, ಮನುಷ್ಯನೇ ರೂಪದಲ್ಲಿ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು. ಅಂದರೆ ಏಳೇಳು ಜನ್ಮಗಳಿಗೂ ಕೂಡ ಮನುಷ್ಯ ಜನ್ಮ ರೊಟೀನ್ ಆಗ್ತಾ ಇರುತ್ತೆ. ಏಳು ಜನ್ಮಗಳು ಕಳೆದಾದ ನಂತರನೇ ನಮಗೆ ಮೋಕ್ಷ ಭಗವಂತನ ಪಾದ ಸೇರ್ಕೊಳ್ಳೋದು. ಇದು ಒಂದು ರೂಪದಲ್ಲಾದರೆ, ಮರಣ ವಿಷಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ನಕ್ಷತ್ರಕ್ಕೆ ನಕ್ಷತ್ರದಲ್ಲಿ ಆಗುವಂತಹ ಅಡ ಅವಘಡಗಳನ್ನು ತಪ್ಪಿಸ್ಕೋಬೇಕು ಅಂತಂದರೆ ಆ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಪಿಂಡೋಪದರ್ಪಣಗಳು ಮತ್ತು ವಾಮಾಚಾರದಿಂದ ಆಗಿದೆಯಾ, ಇಲ್ಲ ಸ್ವಂತದವರಿಂದನೇ ಆಗಿದೆಯಾ, ಆಯುಷು ಕಡಿಮೆ ಆಗಿದೆಯಾ, ಜಾತಕದಲ್ಲಿ ಲೋಪದೋಷಗಳು ಇದ್ದು ಆಗಿದೆಯಾ, ಇಲ್ಲ ಸ್ವಯಂ ನಿರ್ಧಾರದಿಂದ ಸತ್ತಿದಾನ, ಇಲ್ಲ ದೂಷಣೆಗಳಿಂದ ಅಪಮಾನಗಳಿಂದ ಸತ್ತಿದಾನ, ಈ ಎಲ್ಲ ವಿಷಯಗಳನ್ನು ಕೂಡ ಆ ನಕ್ಷತ್ರದಲ್ಲಿ ಮತ್ತು ಗಳಿಗೆನಲ್ಲಿ ತಿಳಿಯುತ್ತೆ. ಪರ್ಟಿಕ್ಯುಲರ್ ಆಗಿ ಯಾರು ಈ ವಿಷಯನ ಅರಿದು ಕೊಡದಿರ್ತಾರೋ, ಜ್ಯೋತಿಷ್ಯ ಶಾಸ್ತ್ರವನ್ನು ಯಾರು ತಿಳ್ಕೊಂಡಿರ್ತಾರೋ ಅಂಥವ್ರ ಹತ್ರ ತಿಳ್ಕೊಂಡು ಪರಿಹಾರ ಮಾರ್ಗ ಅನ್ನುವಂಥದ್ದು ತಿಳ್ಕೊಬೇಕು.
ಓಕೆ
ಮಧ್ಯದಲ್ಲಿ ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ಹಿಂಗೆ ಇರುತ್ತೆ ಹಿಂಗೆ ಮಾಡ್ಕೊಳ್ಳಿ ಅಂತಂದರೆ ಅದರಲ್ಲೆಲ್ಲನೂ ಕೂಡ ಶಾಪನೂ ತಟ್ಟಿರೋದಿಲ್ಲ, ಸಮಸ್ಯೆಗಳು ಬಂದಿರೋದಿಲ್ಲ. ಅಂತ ಮಧ್ಯದಲ್ಲಿ ಹೇಳುವಂತಹ ಹೇಳ್ದಂತಹ ವ್ಯಕ್ತಿಗಳಿಂದ ನಾವು ಮಾಡುವಂತಹ ಪೂಜೆ ಪುನಸ್ಕಾರಗಳಿಂದ ಫಲಗಳು ಸಿಗೋದಿಲ್ಲ ನಮಗೆ.
ಗುರುಜಿ ಮಾತನಾಡೋಣ, ಕಾಲರ್ ಒಬ್ರು ರೆಡಿ ಇದ್ದಾರೆ. ನಮಸ್ತೆ,
ನಮಸ್ತೆ,
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸಂಜು ಕುಮಾರ್ ಅಂತ ರೀ,
ಎಲ್ಲಿಂದ ಕರೆ ಮಾಡಿದ್ದೀರಾ?
ಬೀದರ್.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ.
ಹಾಂ,
ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ವಯಸ್ಸು, ಡೇಟ್ ಆಫ್ ಬರ್ತ್ ಇದೆಯಾ?
Nineteen eighty four.
ಹಾಂ, ಇಯರ್ ಹೇಳಿದ್ರಿ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು. ಏನು ಪ್ರಶ್ನೆಯನ್ನು ನಿಮ್ಮದು?
ಹಾಂ ರೀ ಸರ್.
ಹೇಳಿ ಹೇಳಿ,
ಕೇಳಿಸಿಲ್ಲ, ಅರ್ಥ ಆಗಿಲ್ಲ.
ಹಾಂ ಸರ್. ಹಲೋ
ನಿಮ್ಮ ಪ್ರಶ್ನೆ ಏನಂತ ತಿಳಿಸಿ ಸರ್.
ಯಾವ ವಿಷಯ ಯಾವ ವಿಷಯ ತಿಳ್ಕೊಬೇಕಾಗಿತ್ತು?
ಹಲೋ. ಹಾಂ ಸರ್, ಸುಮ್ಮನೆ ಹೆಂಗೆ ಕೆಲಸ ಇದ್ದಕ್ಕ ಹಚ್ಚಿದೆ ಸರ್.
ಸರ್, ನೀವು ಟಿ ವಿ ನೋಡ್ತಾ ಮಾತನಾಡ್ತಿದ್ರೆ ದಯಮಾಡಿ ವಾಲ್ಯೂಮ್ನ ಮ್ಯೂಟ್ ಮಾಡಿ ಸರ್. ಸರ್, ಇವಾಗ ನಿಮ್ಮ ಪ್ರಶ್ನೆಯನ್ನು ತಿಳಿಸಿ.
ಸರ್, ಧ್ವನಿ ಕೇಳಿಸ್ತಾ ಇದೆ, ಹೇಳಿ.
ಕೆಲಸದ ಕಡೆ.
ಓಕೆ, ಕರೆ ಕಟ್ಟಾಗಿದೆ.
ಅದರಿಂದ ಅದು ಕೇಳೋಣ ಅಂತ.
ಇನ್ನೊಬ್ರು ಕಾಲರ್ ರೆಡಿ ಇದ್ದಾರೆ ಗುರುಜಿ, ಮಾತನಾಡೋಣ. ನಮಸ್ತೆ,
ನಮಸ್ತೆ ಮೇಡಮರ.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮಂಡ್ಯ ಮಂಡ್ಯ ಕೃಷ್ಣಾಚಾರಿ ಅಂತ.
ನಿಮ್ಮ ಹೆಸರು? ಓಕೆ, ಗುರುಜಿ ಇದ್ದಾರೆ, ಮಾತನಾಡಿ.
ಹಾ ಗುರುಜಿ
ಸರ್ ನಮಸ್ಕಾರ,
ನಮಸ್ತೆ ಗುರುಜಿ.
ಹೇಳಿ ತಮ್ಮ ಪ್ರಶ್ನೆ.
ನಮ್ಮ ಪ್ರಶ್ನೆ, ಮಂಡ್ಯದಲ್ಲಿ ಮಾಮೂಲಿ ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ, ಆ ದುಡ್ಡು ಎಷ್ಟೇ ತಕ ಬಂದ್ರು ಉಳಿಯಲ್ಲ ಗುರುಜಿ
ಕೇಳಿಸ್ ಅರ್ಥ ಆಯ್ತಾ?
ಸರ್, ನಿಮ್ಮ ಧ್ವನಿ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ, ಸ್ವಲ್ಪ ಜೋರಾಗಿ ಮಾತನಾಡ್ಬೋದಾ?
ಮನೇಲಿ. ಹಾ ಮಾತಾಡಿ ಮಾತಾ ಮಾತಾಡ್ತೀನಿ.
ಹೇಳಿ ಹೇಳಿ, ಇವಾಗ ಹೇಳಿ.
ನಾವು ಮಂಡ್ಯದಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ, ಆ ದುಡ್ಡ ತಕ ಬಂದ್ರು ಎಷ್ಟೇ ತಕ ಬಂದ್ರು ಉಳಿದಿಲ್ಲ ಗುರುಜಿ, ಅದರಿಂದ ಕೇಳುವ ಅಂತ.
ಹ್ಞೂ ಸರಿ ಸರಿ ಸರ್, ಆಗಲಿ. ಇವಾಗ ನಿಮ್ಮ ಪ್ರಶ್ನೆಗೆ ಅಂತಂದರೆ ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ಅಗ್ರಿಕಲ್ಚರು ಮತ್ತು ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಮತ್ತು ಹಣಕಾಸಿಗೆ ಸಂಬಂಧಪಟ್ಟಂತಹ ಅಂತ ಪ್ರಶ್ನೆ.
ಹಾ
ಇವಾಗ ನಿಮಗೆ
ಆ ಹಣಕಾಸು ಸಂಬಂಧಪಟ್ಟಿದ್ದು ಕೇಳ್ತಾ ಇರೋದು ಗುರುಜಿ.
ಋಣಬಾಧೆ ಅನ್ನುವಂಥದ್ದು ಫಸ್ಟ್ ಪರಿಹಾರ ಮಾಡ್ಕೊಳ್ಳಿ. ಅಂತಂದರೆ ನಿಮಗೆ ಯಾರಿಗೂ ಕೂಡ ಸಾಲ, ನೀವು ಯಾರಿಗೂ ಸಾಲ ಕೊಡಬೇಡಿ ಮತ್ತು ನೀವು ಯಾರ ಹತ್ರನೂ ಕೂಡ ಸಾಲ ಮಾಡಬೇಡಿ. ಚಾಪೆ ಇದ್ದಷ್ಟು ಕಾಲು ಚಾಚಿ ಅಂತಂದರೆ ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀವು ವ್ಯವಸಾಯ ಮಾಡ್ತೀರೋ, ಕೆಲಸಕ್ಕೆ ಹೋಗ್ತೀರೋ, ಸಂಪಾದನೆ ಮಾಡೋಕ್ಕೆ ಹೋಗ್ತೀರೋ, ಅಥವಾ ಮನೆಯಲ್ಲೇ ಇರ್ತೀರೋ, ನೀವು ಯಾವ ನಿರ್ಧಾರಗಳು ತಗೊಳ್ತೀರೋ ಅದು ನಿಮಗೆ ಸಂಬಂಧಪಟ್ಟಿದ್ದು. ಆದ್ರೂ ಕೂಡ ಭಗವಂತನ ಮೇಲೆ ಪ್ರೇರಣೆ, ಭಗವಂತನ ಮೇಲೆ ಆಶೀರ್ವಾದ ಅನ್ನುವಂಥದ್ದು, ಬ ನಿಮ್ಮ ಮೇಲೆ ಭಗವಂತನ ಆಶೀರ್ವಾದ ಖಂಡಿತವಾಗ್ಲೂ ಇರುತ್ತದೆ. ಏನು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಮನೋಧೈರ್ಯ ಅನ್ನುವಂಥದ್ದು ತಂದುಕೊಳ್ಳಿ. ಸಾಧ್ಯವಾದಷ್ಟು ಆರೋಗ್ಯದ ಬಗ್ಗೆ ಗಮನ ಕೊಡಿ. ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ಒಳ್ಳೆಯದಾಗುತ್ತೆ, ಅನುಕೂಲ ಆಗುತ್ತೆ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಇನ್ನು ಅಕಾಲಿಕ ಮರಣದ ಕುರಿತು ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಗುರುಜಿ, ಭವಿಷ್ಯ ಅಥವಾ ಜ್ಯೋತಿಷ್ಯವನ್ನ ಕೇಳಿದಾಗ ಏನಾದರೂ ಅವಘಡಗಳು ಸಂಭವಿಸುತ್ತೆ ಅನ್ನುವಂತಹ ಸೂಚನೆ ಸಿಗತ್ತೆ, ಅದಕ್ಕೆ ಯಾವುದಾದ್ರೂ ಪರಿಹಾರಗಳು ಇದೆಯಾ?
ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಶಿ ನಕ್ಷತ್ರಗಳಿಗೆ ಸಂಬಂಧಪಟ್ಟಂತಹ ಮರಣ ನಕ್ಷತ್ರ ಅನ್ನುವಂಥದ್ದು ಏನು ನಾವು ಕಂಡುಕೊಳ್ತೀವೋ ಅದರಲ್ಲಿ ಪರಿಹಾರಗಳು ತುಂಬ ವಿಧಾನಗಳಿದ್ದಾವೆ. ಅಂತಂದರೆ ಮರಣಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು ತಿಳ್ಕೋಬೇಕು ಅಂತಂದಾಗ ದಶಾಭುಕ್ತಿಗಳಲ್ಲಿ ಹೋಗ್ತೀವಿ. ದಶಾಭುಕ್ತಿಗಳಲ್ಲಿ ಇದ್ದಾಗ ಆಯುಷ್ಯ ಮಾರ್ಗ ಎಷ್ಟಿರುತ್ತೆ, ಏನು ಎತ್ತ, ಎಲ್ಲಿ ಅವಘಡಗಳಿದ್ದಾವೆ, ಏನಕ್ಕೆ ಸಮಸ್ಯೆಗಳು ಬರ್ತಾ ಇದ್ದಾವೆ, ಆ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗಗಳು ಅನ್ನುವಂಥದ್ದು ಇರ್ತವೆ. ಅವನ್ನ ಪರಿಹಾರ ಮಾರ್ಗಗಳು ಕಂಡುಹಿಡ್ಕೋಬಹುದು ಒಂದು. ಎರಡನೇದಾಗಿ ಸ್ವಂತದವರಿಂದ, ಸ್ವಂತ ಮಾನ ಅಪಮಾನಗಳಿಂದ ಮತ್ತು ನಮಗೆ ಆಗಿರುವಂತಹ ಸಮಸ್ಯೆಗಳಿಂದ ಮತ್ತು ಹಣೆ ಬರಹ ಅಂತ ಅಂದ್ಕೊಳ್ತೀವಿ. ಹಣೆ ಬರಹಕ್ಕೆ ಯಾರೂ ಕೂಡ ಹೊಣೆ ಅಲ್ಲ ಅಂತ ಅಂದ್ಬಿಟ್ಟು ಒಂದು.
ಹೊಣೆ ಆಗಲ್ಲ.
ಯಾರು ಬ್ರಹ್ಮಜ್ಞಾನವನ್ನು, ವಿದ್ಯಾ ಜ್ಞಾನವನ್ನು ಪಡ್ಕೊಂಡಿರ್ತಾರೋ ಹಣೆ ಬರಹವನ್ನೇ ಬದಲಾಯಿಸಿಕೊಳ್ಳುವಂತಹ ಒಂದು ಪವರ್ ಎನರ್ಜಿ ವಿದ್ಯೆಯಾಗಿದೆ. ಆದ ಕಾರಣದಿಂದ ಬ್ರಹ್ಮಜ್ಞಾನವನ್ನು, ವಿದ್ಯೆಯನ್ನು ಅರಿತುಕೊಂಡು ಆ ವಿದ್ಯೆಯ ಅನುಸಾರವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬರುವಂತಹ ಒಂದು ಯಾವುದೇ ಒಂದು ಕುಂಡಲಿನಲ್ಲಿ ಆಗಿರುವಂತಹ ಸಮಸ್ಯೆಗಳಿಗೆ ಪರಿಹಾರಗಳು ಅನ್ನುವಂಥದ್ದು ಮಾರ್ಗಗಳು ತಿಳಿಸ್ಕೊಡ್ತೀವಿ. ಆ ಪರಿಹಾರ ಮಾರ್ಗಗಳನ್ನು ಪರಿ ಪರಿಹಾರ ಮಾಡಿಕೊಂಡಾಗ ಯಜ್ಞಗಳಿಂದ, ಹವನಗಳಿಂದ, ಪೂಜೆಗಳಿಂದ, ಯಂತ್ರ ಮಂತ್ರ ತಂತ್ರಗಳಿಂದ ಕೊಡುವಂತಹ ಸಲಹೆಗಳು ನಿಭಾಯಿಸಿದಾಗ, ಪರಿಹಾರ ಮಾಡಿಕೊಂಡಾಗ ಯಾವುದೇ ಸಮಸ್ಯೆಗಳು ನಿಮಗಿರೋದಿಲ್ಲ. ಪ್ರಾಬ್ಲಮ್ಗಳು ಸಂಪೂರ್ಣವಾಗಿ ನಶಿಸ್ಕೊ ಹೋಗ್ಬೋದು ಶಾಶ್ವತವಾಗಿ. ಅಂತಂದರೆ ಆಯುಷ್ ಭಗವಂತ ಕೊಡುವಂಥದ್ದು, ಅವ್ನು ಅವ್ನು ಕಳಿಸಿದ್ದಾನೆ, ಒಂದು ಪಾತ್ರ ನಾವು ಮಾಡ್ತಾ ಇದ್ದೀವಿ, ಅವ್ನು ಕರೀತಾನೆ, ಟಿಕೆಟ್ ಕೊಡ್ತಾನೆ, ನಾವು ಹೋಗ್ಲೇಬೇಕು, ಅದು ಬೇರೆ ಪ್ರಶ್ನೆ, ಸರಿನಾ? ಅಕಾಲಿಕ ಮರಣ ಅನ್ನುವಂಥದ್ದು ಆಗುವಂಥದ್ದು ಭಗವಂತನ ಪ್ರಶ್ನೆ ಅಲ್ಲ, ಸರಿನಾ? ಈಗ ಜಾತಕದ ಆಧಾರದ ಮೇಲೆ ನಾವು ಮಾಡುವಂತಹ ತಪ್ಪುಗಳಿಂದ, ನಾವು ಮಾಡುವಂತಹ ಕರ್ಮ ಫಲದಿಂದ ನಮ್ಮ ಆಯುಷನ್ನು ನಾವೇ ಕ್ಷೀಣಿಸಿಸ್ಕೋತೀವಿ.
ಹೌದು.
ಹೀಗಾದಾಗ ನಮ್ಮ ಆಯುಷನ್ನು ಹೇಗೆ ವೃದ್ಧಿಪಡಿಸ್ಕೋಬೇಕು, ಆಯುಷ್ಯದ ಗುಟ್ಟು, ಆರೋಗ್ಯದ ಗುಟ್ಟು ಅನ್ನುವಂಥದ್ದು ನಮ್ಮ ಸನಾತನ ಧರ್ಮದಲ್ಲಿ ಯೋಗ ಆಸನಗಳಿಂದನೂ ಕೂಡ ಕಂಡುಹಿಡ್ಕೋಬಹುದು ಮತ್ತು ಪ್ರಾಣಾಯಾಮಗಳಿಂದನೂ ಕೂಡ ಕಂಡುಹಿಡ್ಕೋಬಹುದು. ಯಾಕಂತಂದರೆ ಈಗ ನಾವು ಕಣ್ಮುಂದೆನೇ ನೋಡ್ತಾ ಇದ್ದೀವಿ, ಎಷ್ಟೋ ಜನಗಳು ನೂರ ಐದು ವರ್ಷ, ನೂರ ಆರು ವರ್ಷ, ನೂರ ಏಳು ವರ್ಷ, ನೂರ ಎಂಟು ವರ್ಷದವರೆಗೂ ಕೂಡ ಈಗಿನ ಕಾಲಮಾನ. ಅಂದರೆ ಹಿಂದೆಲ್ಲನೂ ಕೂಡ ಇನ್ನೂರು ವರ್ಷ, ಮುನ್ನೂರು ವರ್ಷ, ಐನೂರು ವರ್ಷ ಮನುಷ್ಯನಿಗೆ ಆಯುಷ್ಯ ಅನ್ನುವಂಥದ್ದು ಇತ್ತು. ಇವಾಗ ಏನಾಗ್ತಾ ಇದೆ, ಕಣ್ಮುಂದೆನೇ ನಲ್ವತ್ತು ವರ್ಷ, ಐವತ್ತು ವರ್ಷ, ಮೂವತ್ತು ವರ್ಷಕ್ಕೆ, ಅರವತ್ತು ವರ್ಷಕ್ಕೇ ಎಲ್ಲ ಕಂಪ್ಲೀಟ್ ಕ್ಲಿಯರ್ ಆಗಿ ಹೋಗ್ತಾ ಇದೆ. ನಮ್ಮ ಆಹಾರ ಪದ್ಧತಿಗಳನ್ನು ಕೂಡ ನಾವು ಚೇಂಜ್ ಮಾಡ್ಕೋಬೇಕಾಗುತ್ತದೆ. ಮತ್ತು ಪ್ರತಿದಿನ ನಾವು ನಮ್ಮ ಆಲೋಚನೆಗಳು ಮತ್ತು ನಮ್ಮ ನಡವಳಿಕೆಗಳ ಮೇಲೂ ಕೂಡ ಪರಿಣಾಮ ಆಯುಷ್ಯ ಅನ್ನುವಂಥದ್ದು ಸಂಪೂರ್ಣವಾಗಿ ಬೀಳ್ತೈತೆ. ಆರೋಗ್ಯದ ಗುಟ್ಟು ಅನ್ನುವಂಥದ್ದು ಅದು ಬೇರೆ ಒಂದು ಒಂದು ಚಾಪ್ಟರ್ ಇದೆ, ಅದನ್ನು ತಿಳ್ಕೊಳ್ಳೋಣ.
ಹ್ಮ್ ಹೌದು.
ಸಂಪೂರ್ಣವಾಗಿ ಜಾತಕದ what ever ಜಾತಕದಲ್ಲಿ ಎಷ್ಟು ಆಯುಷ್ಯದ ಗುಟ್ಟಿದೆ, ಏನು ಅವಘಡಗಳಿದ್ದಾವೆ, ಆ ಅಕಾಲಿಕ ಮರಣಕ್ಕೆ ಸಂಬಂಧಪಟ್ಟಂತಹ ಪರಿಹಾರಗಳು ಖಂಡಿತವಾಗ್ಲೂ ಇದ್ದಾವೆ. ಅವುಗಳನ್ನ ಗುರುವಿನ ಆಜ್ಞೆಯ ಮುಖಾಂತರದಿಂದ ಪರಿಹಾರಗಳು ಮಾಡ್ಕೋಬೇಕಾಗುತ್ತದೆ.
ಓಕೆ ಗುರುಜಿ, ಕಾಲರ್ ಒಬ್ರು ರೆಡಿ ಇದ್ದಾರೆ. ನಮಸ್ತೆ.
ಹಲೋ, ನಮಸ್ತೆ ಮೇಡಮ್. ನಾನು ಗುರೂಜಿ ಹತ್ರ ಮಾತಾಡ್ಬೇಕಾಗಿತ್ತು.
ಹಾ, ಮಾತನಾಡಿ. ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆ ಮೇಡಮ್. ನಮ್ಮ ಸ್ವಲ್ಪ ಕ- ಸಂಪುಷ್ಟವಾಗಿ ಸ್ವಲ್ಪ ಕಷ್ಟ ಎಲ್ಲ ಇದೆ. ನನ್ನ ಹೆಸರು ಪ್ರಮೋದ್ ಅಂತ, ಬ್ಯಾಂಗ್ಳೂರಿಂದ.
ಓಕೆ, ಗುರುಜಿ ಇದ್ದಾರೆ, ಮಾತನಾಡಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್, ನನ್ನ ಹೆಸರು ಪ್ರಮೋದ್ ಅಂತ.
ಹಾಂ,
ನನ್ನ ಡೇಟ್ ಆಫ್ ಬಂದ್ಬಿಟ್ಟು, ಡೇಟ್ ಆಫ್ ಬರ್ತ್ ಬಂದ್ಬಿಟ್ಟು ಹತ್ತೊಂಬತ್ತು ಫೆಬ್ರವರಿ ಒಂದು ಒಂಬತ್ತು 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 ಸರ್.
ತೊಂಬತ್ತೊಂಬತ್ತು.
ತೊಂಬತ್ತೊಂಬತ್ತು ಸರ್.
ಹ್ಞೂ ಸರಿ, ಹೇಳಿ, ಏನು ಪ್ರಶ್ನೆ, ಏನು ತಿಳ್ಕೊಬೇಕಾಗಿತ್ತು?
ಸರ್, ನನಗೆ ಕಷ್ಟ ನನ್ನ ಕಷ್ಟ ಅಂದ್ರೆ ಯಾವ್ದ್ರಲ್ಲೂ ಏರುಪೇರು ಬರ್ತಾ ಇದೆ ಸರ್. ಕೆಲಸ ಸಿಗ್ತಾ ಇಲ್ಲ ಒಂದು ವರ್ಷದಿಂದ, ತುಂಬಾ ಕಷ್ಟ ಮೇಲೆ ಕಷ್ಟ ಬರ್ತಾ ಇದೆ. ಅದು ನನ್ನ ಮದ್ವೆಕ್ಕಿಂತ ಹಿಂದೆ ಚೆನ್ನಾಗಿದ್ದೆ, ಮದ್ವೆ ಆದ್ಮೇಲೆ ತುಂಬಾ ಕಷ್ಟ ಏರುಪೇರು ನೋಡ್ತಾ ಇದ್ದೀನಿ ಸರ್. ಏನ್ರಲ್ಲೂ ನನಗೆ ಸಕ್ಸಸ್ ಅನ್ನೋದು ಬರ್ತಾ ಇಲ್ಲ.
ಅರ್ಥ ಆಯ್ತು, ಅರ್ಥ ಆಯಿತು.
ಪಂಚಮಿ, ನೀವು ಅನ್ಕೊಳ್ತಾ ಇದ್ದೀರಾ ಮದುವೆ ಆದಮೇಲೆ ನನಗೆ ಸಮಸ್ಯೆಗಳು ಬಂದ್ಬಿಟ್ಟೈತೆ, ನನಗೆ ಯಾವುದೋ ಒಂದು ಕೆಲಸ ಕಾರ್ಯಗಳು ಸಿಗ್ತಾ ಇಲ್ಲ, ನಷ್ಟವನ್ನು ಅನುಭವಿಸ್ತಾ ಇದ್ದೀನಿ ಅಂತ ಅನ್ಭ ಅನ್ಕೋತಾ ಇದ್ದೀರಾ. ಖಂಡಿತವಾಗ್ಲೂ ತಪ್ಪು ಕಲ್ಪನೆ. ಮದುವೆ ಆದಮೇಲೆ ಯಾವುದೇ ವಿಷಯದಲ್ಲೂ ಕೂಡ, ಯಾವುದೇ ಕುಟುಂಬದಲ್ಲೂ ಕೂಡ ನೋವು ಉಂಟಾಗೋದಿಲ್ಲ. ಅಂತಂದರೆ ಮನೆಗೆ ಬಂದಂತಹ ಹೆಣ್ಮಗಳನ್ನ ನಾವು ಎಷ್ಟರ ಮಟ್ಟಿಗೆ ನಾವು ಗೌರವಿಸ್ತಾ ಇದ್ದೀವಿ, ಎಷ್ಟರ ಮಟ್ಟಿಗೆ ನಾವು ಪ್ರೀತಿಸ್ತಾ ಇದ್ದೀವಿ, ಎಷ್ಟರ ಮಟ್ಟಿಗೆ ಅಂತಂದರೆ ನನ್ನ ಮಗಳು ನನಗೆ ಮಾತ್ರನೇ ರಾಣಿ ಅಲ್ಲ, ನನ್ನ ಮನೆಗೆ ಬಂದಂತಹ ಮಗಳೂ ಕೂಡ ಹೆಂಡತಿ ರೂಪದಲ್ಲಿ ಬಂದಿರ್ಬೋದು, ಸೊಸೆ ರೂಪದಲ್ಲಿ ಬಂದಿರ್ಬೋದು ಅಲ್ವಾ? ಆ ಮಗಳೂ ಕೂಡ ನಮ್ಮ ಮನೆಗೆ ಒಂದು ರಾಣಿನೇ ಆಗಿರುವಾಗ ಆ ಹೆಣ್ಮಗಳಿಗೆ ಸಂಬಂಧಪಟ್ಟಂತಹ ನೋವು, ಸಲಹೆಗಳು ಏನಾದ್ರೂ ಕೂಡ ಸಪೋರ್ಟ್ ಅನ್ನುವಂಥದ್ದು ಬೇಕಾ? ನೀವು ಸ್ವಲ್ಪ ಸಾಧ್ಯವಾದ ಸಾಧ್ಯವಾದಷ್ಟು ತಾಸು ಕೊಡಿ, ಅಂದರೆ ಸಪೋರ್ಟ್ ಕೊಡಿ. ಒಂದು ಹಣಕಾಸಿಗೆ ಸಂಬಂಧಪಟ್ಟಂತಹ, ಅಂದರೆ ನೀವು ಕೆಲಸ ಕಾರ್ಯಕ್ಕೆ ಸಂಬಂಧಪಟ್ಟಂತಹ ಏನಕ್ಕೆ ನಿಮಗೆ ಕೆಲಸ ಸಿಗ್ತಾ ಇಲ್ಲ, ನಿಮ್ಮ ರೆಸ್ಯೂಮ್ ಅಂತಂದರೆ ನೀವು ಮಾಡಿರುವಂತಹ ಕ್ವಾಲಿಫಿಕೇಷನ್ನು ರೆಸ್ಯೂಮ್ ಏನೇ ಇರುತ್ತೆ ಅದನ್ನು ಒಂದ್ಸರಿ ಪ್ರಿಂಟೌಟ್ ತಗೊಳ್ಳಿ. ಅದೇ ಅದ್ರ ಮೇಲೆ ನಿಮ್ಮ ಮನೆ ದೇವರ ಹೆಸರು ಬರೀರಿ ಮತ್ತು ಇಷ್ಟ ದೇವರ ಹೆಸರು ಬರೀರಿ ಮತ್ತು ತಂದೆ ತಾಯಿಗಳ ಹೆಸರು ಬರೀರಿ. ಅದಕ್ಕೆ ಒಂದು ಇಡೀ ಅಕ್ಕಿಯನ್ನು ತಗೊಂಡು ಅಕ್ಷತೆ ಕಾಳು ಮಾಡಿ ಆ ಪೇಪರ್ನಲ್ಲಿ ಹಾಕಿ, ಅರ್ಶಿನ ಕುಂಕುಮನೂ ಸ್ವಲ್ಪ ಹಾಕಿ ಮನೆ ದೇವರ ಹತ್ರ ಇಟ್ಟು ಪೂಜೆ ಮಾಡಿ. ಯಾವತ್ತು ಪೂಜೆ ಮಾಡಬೇಕು? ಪ್ರತಿ ಶುಕ್ರವಾರ ದಿನದಂದು, ಪ್ರತಿ ಶುಕ್ರವಾರದಿಂದ ದಿನದಂದು ಪೂಜೆ ಮಾಡಿ ಗುರುವಾರದವರೆಗೂ ಪೂಜೆ ಮಾಡಿ. ಗುರುವಾರ ದಿನ ಆ ಪೇಪರ್ನ ಓಪನ್ ಮಾಡಿಬಿಟ್ಟು ಅಕ್ಷತೆ ಕಾಳನ್ನ ಅಶ್ವತ್ಥ ಗಿಡಕ್ಕೆ ಹಾಕಿ ಆ ಪೇಪರ್ದ ಯಾವತ್ತು ಗುರುವಾರ ಅಕ್ಷತೆ ಅಕ್ಷತೆ ಮಾಡೋಕ್ಕೆ ಸಾರಿ ಅಶ್ವತ್ಥ ಕಟ್ಟ ಗಿಡಕ್ಕೆ ಅಕ್ಷತೆ ಕಾಳನ್ನ ಹಾಕ್ತೀರ. ಹಾಕಿದ ದಿನ ನೀವು ಕೆಲಸಕ್ಕೆ ಅಪ್ಲೈ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಕೆಲಸ ಸಿಗುತ್ತೆ.
ಓಕೆ, thank you ಕರೆ ಮಾಡಿದ್ದಕ್ಕಾಗಿ. ಎಸ್ ಗುರುಜಿ, ಇನ್ನು ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಅಕಾಲಿಕ ಮರಣ ಅಂದ್ರೆ ಏನು, ಅಕಾಲಿಕ ಮರಣ ತಡೆಯೋದಕ್ಕೆ ಅಥವಾ ಇರುವಂತಹ ಪರಿಹಾರ ಮಾರ್ಗಗಳು ಏನು ಅಂತ ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ನಮ್ಮ Jyothishya Kirana ಕಾರ್ಯಕ್ರಮದಲ್ಲಿ ಅಕಾಲಿಕ ಮರಣ ಅಂದ್ರೆ ಏನು, ಯಾಕೆ ಅಕಾಲಿಕ ಮರಣಕ್ಕೆ ತುತ್ತಾಗ್ತಾರೆ, ಇದಕ್ಕೆ ಇರುವಂತಹ ಪರಿಹಾರ ಮಾರ್ಗಗಳೇನು ಅಂತ ಹೇಳಿ ಗುರೂಜಿ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದಾರೆ. ನಿಮಗೂ ಕೂಡ ಜ್ಯೋತಿಷ್ಯದ ಕುರಿತಂತೆ ಯಾವುದೇ ರೀತಿಯ ಸಮಸ್ಯೆ ಅಥವಾ ಪರಿಹಾರ ಮಾರ್ಗಗಳು ಬೇಕು ಅಂತ ಹೇಳಿದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವಂತಹ ಈ ಸಂಖ್ಯೆಗೆ ಕರೆ ಮಾಡಬಹುದು, ಜ್ಯೋತಿಷ್ಯ ಜೊತೆಗೆ ಮಾತನಾಡಬಹುದು ಹಾಗೂ ನಿಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನ ಕಂಡುಕೊಳ್ಬಹುದು ಅಂತ ಹೇಳ್ತಾ ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.
Jyothishya Kirana Pandit Shri Nagesh Guruji. ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, ಮೂರನೇ ಬ್ಲಾಕ್, ನಾಲ್ಕನೇ ಸ್ಟೇಜ್, ರಾಜರಾಜೇಶ್ವರಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಎಂಟು. Double nine triple zero eight nine zero one nine, double nine triple zero eight nine zero one eight.